ಟ್ರೇಡಿಂಗ್ ಹೇಗೆ ಮಾಡೋದಂತ ನಮ್ಗೆ ಲಾಜಿಕ್ ಗೊತ್ತಿರಲಿಲ್ಲ.
ಹ್ಞೂ ಹಾಂ ಹ್ಞೂ
ಕಾಲ್ ಟಿಪ್ಸ್ ನೋಡೋದು ಇವೆಲ್ಲ ಮಾಡಿ ಸಾಕಷ್ಟು ದುಡ್ಡು ಕಳ್ಕೊಂಡಿದ್ದೀವಿ. ಒಂದು ಪ್ರಾಕ್ಟಿಕಲ್ ಆಗಿ ತೋರಿಸ್ತೀವಿ ಯಾಕೆ ಹಿಂಗೆ ಆಗ್ತಾ ಇದೆ, ಯಾಕೆ ಹಿಂಗೆ ಆಗಲ್ಲ ಅಂತ. ಈ ನಿಮ್ಮ ಟ್ರೈನಿಂಗ್ನಲ್ಲೇ ಈಗ ಇಲ್ಲಿ ತನಕ ನಾವು ಕಲ್ತಿರೋದ್ರಲ್ಲೇ ಒಂದೇನೋ ಅಂದರೆ ಒಂದೊಂದು ರೂಪಾಯಿಗೆ ಏನು ವ್ಯಾಲ್ಯೂ ಮಾಡಬೇಕು, ಹಂಗೆ ಬರುತ್ತೆ ಮಾರ್ಕೆಟು. ನನ್ನ ವೇ ಆಫ್ ಅಪ್ರೋಚಿಗೆ ಬಂದಾಗ ನಾನು ಪಂಚ್ ಮಾಡೋಣ ಅಂತ ಕಾಯ್ತೀನಿ.
ಹ್ಞೂ
ಲಾಸು ನೋಡಿದ್ದೀನಿ, ಪ್ರಾಫಿಟು ನೋಡಿದ್ದೀನಿ, ಬಟ್ ಆ ಲಾಸ್ನ ಕಂಟ್ರೋಲ್ ಮಾಡೋದು ಒಂದು ಪವರ್ ಬಂದಿದೆ.
ಹ್ಞೂ ಸರ್, ನಿಮ್ಮ ಪರಿಚಯ?
ಸರ್ ಗಿರೀಶ್, ನಾವು ಮೂಲತಃ ಬೆಂಗಳೂರವರೇ.
ಹಾಂ, ಓಕೆ.
ಟ್ರೇಡಿಂಗ್ ಒಂದು 5 ವರ್ಷದಿಂದ ಮಾಡ್ತಾಯಿದ್ದೀನಿ, ಅಂದರೆ ಕೋವಿಡ್ ಆದಮೇಲಿಂದ.
ಹಾಂ, ನಿಮ್ಮ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್?
ಹಾಂ ಸರ್, ಅಂದರೆ ನಾನು ಟ್ರೇಡಿಂಗ್ ಹಾಂ ಸರ್, ಹಾಂ ಸರ್, ನಾನು ಪ್ರೀವಿಯಸ್ ಬಂದು ನಾನೊಂದು 5 ವರ್ಷದಿಂದ ಕೋವಿಡ್ ಆದಮೇಲಿಂದ ಈ ಒಂದು ಆಪ್ಷನ್ ಟ್ರೇಡಿಂಗ್ ಅಂತ ನೋಡಿ, ಬಟ್ ಹೇಗೆ ಟ್ರೇಡಿಂಗ್ ಹೇಗೆ ಮಾಡೋದಂತ ನಮ್ಗೆ ಲಾಜಿಕ್ ಗೊತ್ತಿರಲಿಲ್ಲ.
ನನ್ನ ಚಾನಲ್ ಹೆಂಗೆ ಸಿಕ್ತು ಅಥವಾ ನಿಮ್ಮ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ಆ ಥರ ಏನಾದರೂ ಹೇಳಬೇಕು ಅಂತಂದರೆ? ಹಾಂ ಹಾಂ
ರೆಡ್ ಬಂದರೆ ಹೋಗುತ್ತೆ, ಗ್ರೀನ್ ಬಂದರೆ ತೊಗೋಬೇಕು, ಈ ಥರ ಮಾಡಿದ್ವಿ.
ಹಾಂ
ಕೆಲವು ಹಲವಾರು ಸಂದರ್ಭದಲ್ಲಿ ಪ್ರಾಫಿಟ್ ಆಗಿದೆ, ಅದಕ್ಕಿಂತ ಹೆಚ್ಚು ಅದು 10% ನಮಗೆ ಲಾಸ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಓಕೆ.
ಅದೇ ರೀತಿ ಹೋಗ್ತಾ ಹೋಗ್ತಾ ಬರ್ತಾ ಟೆಲಿಗ್ರಾಮ್ ಫಾಲೋ ಮಾಡೋದು, ಕಾಲ್ ಟಿಪ್ಸ್ ನೋಡೋದು ಇವೆಲ್ಲ ಮಾಡಿ ಸಾಕಷ್ಟು ದುಡ್ಡು ಕಳ್ಕೊಂಡಿದ್ದೀವಿ.
ಹ್ಞೂ ಹಾಂ ಹ್ಞೂ ಈ ವಿಡಿಯೋ ನೋಡ್ತಾ ಇರೋರಿಗೆ ಎಲ್ಲರಿಗೂ ಒಂದು ಮೆಸೇಜ್ ಏನು ಅಂತಂದರೆ, ಯಾರು ಕೂಡ ಕಾಲ್ ಟಿಪ್ಸು, ಟೆಲಿಗ್ರಾಮ್ ಚಾನಲ್ಗಳು ಅವಕ್ಕೆ ಹೋಗಬೇಡಿ, ಅಕೌಂಟ್ ಹ್ಯಾಂಡ್ಲಿಂಗು ಅದಕ್ಕೆ ಹೋಗಬೇಡಿ, ಓಕೆನಾ?
ಹೌದು
ಲಾಂಗ್ ರನ್ನಲ್ಲಿ ಇರೋಕ್ಕಾಗಲ್ಲ. ಒಂದಿನ ಎರಡು ದಿನ ಪ್ರಾಫಿಟ್ ಆಗುತ್ತೆ ಅಷ್ಟೇ, ಮೂರನೇ ದಿವಸ ಲಾಸೇ ಆಗುತ್ತೆ.
ಹೌದು ಹೌದು
ಹಾಂ, ಸೊ ಕಲಿಯೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ.
ಹೌದು ಸರ್,
ಸೊ ಹೇಳಿ ಸರ್, ನೀವು ಅಲ್ಲಿಂದ ಓವರ್ಕಮಿಂಗ್ ಆದ್ರಿ ಅಂದರೆ ನನ್ನ ಹತ್ರ ಹೆಂಗೆ ಬಂದ್ರಿ, ನನ್ನ ಟ್ರೈನಿಂಗಲ್ಲಿ ಯಾವ ಥರ ಏನಾಯಿತು?
ಹೌದು ಹೌದು ಸರ್. ನಮಗೆ ನಮ್ಮ ಇಂಟೆನ್ಷನ್ ದುಡ್ಡು ಮಾಡಬೇಕು ಅಂತ, ಎಲ್ಲರೂ ದುಡ್ಡು ಮಾಡಲೇಬೇಕು ಅಂತ ಇಂಟೆನ್ಷನ್ ಇರುತ್ತೆ.
ಹಾಂ
ನಾವು ಅದನ್ನೇ ಇಟ್ಕೊಂಡು ಬಂದ್ವಿ. ಬಟ್ ಇಲ್ಲಿ ನಮಗೆ ರಿಸ್ಕ್ ಮ್ಯಾನೇಜ್ಮೆಂಟ್ ಅನ್ನೋದು ಒಂದು ಇರಲಿಲ್ಲ, ಹತೋಟಿ ಇರಲಿಲ್ಲ.
ಹಾಂ
ತೊಗೊಂಡು ಜಾಸ್ತಿ ತೊಗೊಳೋದು, ಆ್ಯಾವ್ರೇಜ್ ಮಾಡೋದು, ಆಮೇಲೆ ಸೊ ಈ ರೀತಿ ಎಲ್ಲ ರಾಂಗ್ ಅಪ್ರೋಚಲ್ಲೇ ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ
ನಮ್ಮ ದುಡ್ಡನ್ನ ನಾವು ಸುಮ್ಮನೆ ಕೊಡ್ತಾ ಇದ್ವಿ ಮಾರ್ಕೆಟ್ಗೆ, ಅದನ್ನು ಹೇಗೆ ಉಳಿಸ್ಬೇಕು ಒಂದು ಕಾನ್ಸೆಪ್ಟ್ ಇಲ್ಲದೆ ಏನು ಆಗ್ತಾಯಿದೆ ಏನೋ ಐಡಿಯಾ ಇಲ್ಲದೆ ನಾವು ಮುಂದೆ ಹೋಗ್ತಾ ಇದ್ವಿ.
ಹಾಂ ಹಾಂ
ಇದೊಂದು ಆಕಸ್ಮಿಕವಾಗಿ ಯೂಟ್ಯೂಬ್ನಲ್ಲಿ ನೋಡಬೇಕಾದ್ರೆ ನಿಮ್ಮ ಚಾನಲ್ ನೋಡಿದ್ವಿ.
ಹಾಂ
ಅದು ನೋಡಿದ್ಮೇಲೆ ಒಂದು ಸತತ ಒಂದು ವಾರ ಫಾಲೋ ಮಾಡಿದೆ.
ಹಾಂ ಹಾಂ ಹಾಂ
ಸೊ ಫಸ್ಟ್ ಸಬ್ಸ್ಕ್ರೈಬ್ ಆಗಿದ್ದೀನಿ, ಅದಾದಮೇಲೆ ನೋಡ್ಕೊಂಡು ಹೋದೆ. ಒಂದು ಇರೋ ಕೋರ್ ಲೆವೆಲಲ್ಲಿ ಅರ್ಥ ಆಯಿತು ಯಾವ್ದ್ಯಾವ್ದು ನಮಗೆ ಯಾಕೆ ಹಿಂಗೆ ಹೋಗ್ತಾ ಇದೆ, ಯಾಕೆ ಹಿಂಗೆ ಹೋಗ್ತಾ ಇಲ್ಲ ಅನ್ನೋದು ಕಾನ್ಸೆಪ್ಟ್ನ ನೀವು ಒಂದು ಕ್ಲೀನಾಗಿ ತೋರಿಸ್ತೀರಿ, ಒಂದು ಪ್ರಾಕ್ಟಿಕಲಾಗಿ ತೋರಿಸ್ತೀವಿ ಯಾಕೆ ಹಿಂಗೆ ಆಗ್ತಾ ಇದೆ, ಯಾಕೆ ಹಿಂಗೆ ಆಗಲ್ಲ ಅಂತ.
ಹಾಂ ಹಾಂ ಹ್ಞೂ
ಅದು ತುಂಬ ಒಂಥರ ನಮ್ಗೆ ಇಂಟ್ರೆಸ್ಟ್ ಆಯಿತು. ಎಲ್ಲದಕ್ಕಿಂತ ಜಾಸ್ತಿ ನೀವು ಮಾತಾಡ್ತಿರೋ ಶೈಲಿ ಇರ್ಬೋದು, ತುಂಬಾ ಮೋಟಿವೇಟ್ ಮಾಡ್ತು.
ಹಾಂ ಹಾಂ
ಅದು ನಾವು ಹಲವಾರು ಇನ್ಸ್ಟಿಟ್ಯೂಟ್ ಹೋಗಿದ್ದೀವಿ, ಹೆಸರು ಹೇಳ ಬೇಡ ನಮಗೆ, ಬಟ್ ಹೌದು, ಒಂದು ಒಳ್ಳೆ ಕಾರ್ಪೊರೇಟ್ ಸ್ಟೈಲಲ್ಲಿ ಟ್ರೈನಿಂಗ್ ಆಗ್ತಿತ್ತು, ವೀಕೆಂಡ್ ಟ್ರೈನಿಂಗ್ಸ್ ಇರ್ತಿತ್ತು, ಜಾಸ್ತಿ ಸ್ಟ್ರಾಟಜಿ ಬಗ್ಗೆ ಒತ್ತು ಕೊಡ್ತಾಯಿದ್ರು ಒಬ್ಬರು ಫಿಬೊನಾಸಿ ರಿಟ್ರೇಸ್ಮೆಂಟ್ ಕೊಡ್ತಾಯಿದ್ರು.
ಹಾಂ ಏ ಬೇಡ, ಇನ್ಸ್ಟಿಟ್ಯೂಟ್ ನೇಮ್ ಬೇಡ. ಅಲ್ಲಿ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅದನ್ನೇ? <laughs> ಹಾಂ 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 ಹಾಂ
ಎಲ್ಲನೂ ಎಂಡ್ ಆಫ್ the day ನಾವು ಬಂದಾಗ ಆ ಫೇಲ್ಯೂರ್ ಹಂಗೆ ಆಗ್ತಾಯಿತ್ತು.
ಹಾಂ ಹಾಂ
ಅಲ್ಲಿಂದ ನಮಗೇನು ರಿಸಲ್ಟ್ಸ್ ಏನೂ ಕಾಣಿಸ್ತಾ ಇರಲಿಲ್ಲ.
ಹ್ಞೂ
ಮೇನ್ ನಮಗೆ ಎಲ್ಲೂ ನಮ್ಗೆ ಈಗ ತಾಳ್ಮೆ ಅನ್ನೋದು ಇರ್ತಿರ್ಲಿಲ್ಲ, ಕಾಯಬೇಕು ಅನ್ನೋದು ಇರಲಿಲ್ಲ, ಪೇಷನ್ಸ್ ಇರ್ತಿರ್ಲಿಲ್ಲ.
ಹ್ಞೂ ಇವಾಗ ಗೊತ್ತಾಗ್ತಿದ್ಯಾ ಯಾಕೆ ಕಾಯ್ಬೇಕು, ಎಲ್ಲಿ ತಗೋಬೇಕು ನೀವು?
ಮತ್ತು ಖಂಡಿತ ಖಂಡಿತ ಸರ್, ಮುಂಚೆ ಒಂದೇನೋ ಒಂದು 1000 ಲಾಟ್ ಹೊಡಿಯೋದು, ಲಾಭ ನೋಡಿದಾಗ ಖುಷಿ ಆಗ್ತಿತ್ತು.
ಹಾಂ ಹಾಂ
ಬಟ್ ಆ ಲಾಸ್ ಬಂದಾಗ ಕೈಯಾಡ್ತಿ ಗೊತ್ತಾಗ್ತಿರ್ಲಿಲ್ಲ ಹೆಂಗೆ ಮ್ಯಾನೇಜ್ ಮಾಡಬೇಕು ಅಂತ.
ಹೌದು. ಹಾಂ
ಈ ನಿಮ್ಮ ಟ್ರೈನಿಂಗ್ನಲ್ಲೇ ಈಗ ಇಲ್ಲಿ ತನಕ ನಾವು ಕಲ್ತಿರೋದ್ರಲ್ಲೇ ಒಂದೇನೋ ಅಂದರೆ ಒಂದೊಂದು ರೂಪಾಯಿಗೆ ಏನು ವ್ಯಾಲ್ಯೂ ಮಾಡಬೇಕು.
ಹ್ಞೂ ಸೊ ಅದೇ ನಾನು ಹೇಳೋದು, ಯಾವಾಗನೂ ದುಡ್ಡು ನಿಮ್ದಾದ್ರೂ ದುಡ್ಡೇ, ನಂದಾದ್ರೂ ದುಡ್ಡೇ, ಅವ್ರದ್ದಾದ್ರೂ ದುಡ್ಡೇ, ಯಾರ್ದಾದ್ರೂ ದುಡ್ಡೇ.
ಮತ್ತು ನೀವು ಹೌದು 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 ಸರ್,
ಆ ದುಡ್ಡಿಗೆ ಎಲ್ಲಿ ವ್ಯಾಲ್ಯೂ ಮಾಡಬೇಕು ಅನ್ನೋದನ್ನ ತಿಳ್ಕೊಬೇಕು ಫಸ್ಟ್.
ಖಂಡಿತ ಸರ್,
ಅದನ್ನ ಅದೇ ಮೇನ್ ಕೋರ್ ಪಾಯಿಂಟೇ ಅದು.
ಹೌದು
ಅದನ್ನೇ ತಿಳ್ಕೊಳ್ಳಿಲ್ಲ, ನಮ್ಮ ದುಡ್ಡಿಗೆ ನಾವು ಬೆಲೆನೇ ಕೊಡಲಿಲ್ಲ, ಡಿಮ್ಯಾಟ್ ಅಕೌಂಟಿಗೆ ಹಾಕಂತಿದ್ದಂಗೆ ನಂಬರ್ಸು ಅನ್ನೋ ಥರ ನಾವು ಯೋಚನೆ ಮಾಡಿದ್ವಿ ಅಂತ ಹೇಳಿದ್ರೆ, ಯಾವತ್ತೂ ಹೇಳ್ತೀನಿ, ಯಾರು ಕೂಡ ಅದನ್ನ ಪ್ರಾಫಿಟ್ ಆಗಿ ಕನ್ವರ್ಟ್ ಮಾಡೋಕ್ಕಾಗಲ್ಲ.
ಹೌದು,
ಸೊ ಕಲಿಯೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ನಿಮ್ಮ ಇಲ್ಲಿಗೆ ಬಂದ್ಮೇಲೆ ಅದು ಯಾವ ಥರ ಚೇಂಜ್ ಆಗಿದೆ ಸರ್?
ಆಗೋದಿಲ್ಲ. ಸರ್, ಈಗ ನಾನು ಜಾಸ್ತಿ ನಾನು ಹೆಂಗೆ ಯೋಚನೆ ಮಾಡ್ತಿದ್ದೆ ಅಂದರೆ, ಒಂದು ತೊಗೊಳ್ಳೋಣ, ಒಂದು 500,000 ಲಾಟ್ ತೊಗೊಂಬಿಡೋಣ, ಒಂದು 5 ಪಾಯಿಂಟ್ ಬಂದರೆ ಸಾಕು ನನಗೆ, ಆ ಒಂದು ಇಂಟೆನ್ಷನಲ್ಲೇ ಹೋಗ್ತಾ ಇದೆ.
ಹಾಂ ಹಾಂ ಹಾಂ
ಆದರೆ ಸರಿ, ಬಟ್ ಅದೇ ನಂಗೆ ರಿವರ್ಸ್ ಆವಾಗ ಹೊಡೆದಾಗ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಿರಲಿಲ್ಲ.
ಹಾಂ ಹಾಂ ಹ್ಞೂ
ಆ ಟೈಮಲ್ಲಿ ತಲೆನೂ ಓಡ್ತಾ ಇರಲಿಲ್ಲ ಏನು ಮಾಡೋದು ಅಂತ. ಇಲ್ಲಿಗೆ ಬಂದಾಗ ನೀವು ಅದೊಂದು ಒಂದಿತಿ ಪಾಠ ಥರ, ನೀವು ಒಂದು ಟ್ರೇಡಲ್ಲಿ ನೀವು ಮಾಡಿ ನೋಡಿ, ಅದ್ರಲ್ಲಿ ನೀವು ಸಕ್ಸಸ್ ಆಯಿತು ಅಂದರೆ ನೀವು ನಾಳೆ 1000ಕ್ಕೂ ಮಾಡ್ಬೋದು ನೀವು.
ಹಾಂ ಹಾಂ ಹಾಂ
ಬಟ್ ಇದರಲ್ಲಿ ನೀವು ಒಂದು ಎಲ್ಲ ಒಂದು ಎಥಿಕ್ಸ್ ಅಂತ ಇರುತ್ತೆ, ಆ ಎಥಿಕ್ಸ್ ಗೈಡ್ಲೈನ್ಸ್ ಅನ್ನೋದು ನೀವು ಹೇಳ್ಕೊಟ್ರಿ, ನಾವು ಹೇಗೆ ಮಾಡಬೇಕು, ಪೇಷನ್ಸಿಂದ ವೆಯ್ಟ್ ಮಾಡಬೇಕು, ಕೊಟ್ಟರೆ ಒಂದು SL ಕೊಡಬೇಕು, ನಿಮ್ಮ ಏನಿದೆ SL ಹೋಗಬೇಕು, ಇಲ್ಲ ನಿಮ್ಮ ಟಾರ್ಗೆಟ್ ಅಚೀವ್ ಆಗಬೇಕು.
ಹಾಂ ಹ್ಞೂ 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 ಹ್ಞೂ
ಅದು ಬಿಟ್ಬಿಟ್ಟು ನಾವು ಸುಮ್ಮನೆ ಯಾರಿಗೂ ಮಾರ್ಕೆಟಿಗೆ ದುಡ್ಡು ಕೊಡೋಂಗಿಲ್ಲ.
ಹ್ಞೂ
ನಿಮ್ಮ ಸಿಸ್ಟಮಲ್ಲೇ ನೀವು ಹೇಳ್ಕೊಟ್ಟಿರೋ ರೀತಿ ಬಂದರೆ ಮಾತ್ರ ನಾವು ಟ್ರೇಡ್ ಮಾಡಿ, ಇಲ್ಲಾಂದರೆ ಮಾಡಬೇಡಿ.
ಹ್ಞೂ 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 ಅಂದ್ರೆ ಮಾರ್ಕೆಟ್ ಸ್ಟ್ರಕ್ಚರು ಹಂಗಾಗ್ಬೇಕು ಅಂದ್ರೆ ಹಂಗೆ ಆಗ್ಬೇಕು ಬ್ರದರ್.
ಯಾಕಂದರೆ ಟ್ರೇಡ್ ವರ್ಷ ಪೂರ್ತಿ ಇರುತ್ತೆ, ಎಲ್ಲಿ ಬೇಕಾ ಟ್ರೇಡ್ ಮಾಡ್ಬೋದು. ಹೌದು
ಅದಾಗ್ಲಿಲ್ಲ ಅಂತಂದ್ರೆ ಮಾರ್ಕೆಟ್ ಎಲ್ಲೂ ಮೂವ್ ಆಗಲ್ಲ.
ಹೌದು ಸರ್,
ನಾನು ಹೆಂಗೆ ಹೇಳಿದ್ದೀನಲ್ಲ ಹಂಗೆ ವರ್ಕ್ ಆಗ್ಬೇಕು. ಹಂಗೆ ವರ್ಕ್ ಆಗ್ಲಿಲ್ಲ ಅಂತಂದ್ರೆ ಡಿಸೈಡ್ ಮಾಡ್ಕೊಂಬಿಡಿ ಎಲ್ಲೂ ಹೋಗಲ್ಲ ಮಾರ್ಕೆಟ್ ಅಂತ, ಅಲ್ಲೇ ಇರುತ್ತೆ.
ಹೌದು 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 ಹೌದು
ಅಲ್ಲಿ ಸುಮ್ಮನೆ ಕೂತ್ಕೊಂಡು ನೋಡಿದ್ರೆ ಸಾಕು. ಫಸ್ಟ್ ಮಾರ್ಕೆಟಲ್ಲಿ ಪ್ರಾಫಿಟ್ಟೇ ಮಾಡಿದ್ರೆ ಉದ್ಧಾರ ಆಗ್ತಾರೆ ಅನ್ನೋ ಸುಳ್ಳು.
ಹೌದು
ಲಾಸ್ ಮಾಡ್ಲಿಲ್ಲ ಅಂದ್ರೆ ಉದ್ಧಾರ ಆಗ್ತಾರೆ. ಆಕ್ಚುಲಿ ಪ್ರಾಫಿಟ್ ಕೊಡೋದು ಮಾರ್ಕೆಟಿಗೆ ಬಿಟ್ಟಿದೆ.
ಹೌದು ಹೌದು ಸರ್, ಹೌದು
ಓಕೆನಾ? ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್. ನೀವು ಹೇಳ್ದಂಗೆ ನಾವು ಲಾಸ್ನ ಕಡಿಮೆ ಮಾಡೋದು ಒಂಥರ ಪ್ರಾಫಿಟೇನೆ ಅಲ್ವಾ?
ಹಾ, ಅಟ್ಲೀಸ್ಟ್ ನಮ್ದು ನಮ್ಮ ಹತ್ರ ಉಳಿಯುತ್ತಲ್ಲ.
ಮಿನಿಮೈಸ್ ಮಾಡಬೇಕು ನಿಮ್ಮ ಕ್ಯಾಪಿಟಲ್ನ. ಹೌದು, ಕ್ಯಾಪಿಟಲ್ ಮಿನಿಮೈಸ್ ಮಾಡಬೇಕು.
ಹಾ
ಈಗ ಟ್ರೈನಿಂಗ್ ತೊಗೊಂಡಿದ್ದೀವಿ, ಈಗ ನೀವು ಹೇಳ್ಕೊಟ್ಟು ಕಾನ್ಸೆಪ್ಟ್ ಮುಖಾಂತರ ಅಪ್ರೋಚ್ ಮಾಡಿದ್ದೀವಿ, ಲಾಸು ನೋಡಿದ್ದೀನಿ, ಪ್ರಾಫಿಟು ನೋಡಿದ್ದೀನಿ.
ಹ್ಮ್ ಹ್ಮ್
ಬಟ್ ಆ ಲಾಸ್ನ ಕಂಟ್ರೋಲ್ ಮಾಡೋದು ಒಂದು ಪವರ್ ಬಂದಿದೆ.
ಹ್ಮ್ ಹ್ಮ್
ನೋಡ್ತೀನಿ, ಸುಮ್ಮನೆ ರ್ಯಾಂಡಮ್ ಆಗಿ ಪಂಚ್ ಮಾಡೋಕ್ಕೆ ಹೋಗಲ್ಲ, ಟೈಮ್ ತೊಗೊತೀನಿ.
ಹ್ಮ್ ಹ್ಮ್
ನನ್ಗೆ ಬರುತ್ತೆ, ನನ್ನ ಟೈಮ್ ಬರುತ್ತೆ, ನನಗೆ ಬರುತ್ತೆ ಮಾರ್ಕೆಟು. ನನ್ನ ವೇ ಆಫ್ ಅಪ್ರೋಚಿಗೆ ಬಂದಾಗ ನಾನು ಪಂಚ್ ಮಾಡೋಣ ಅಂತ ಕಾಯ್ತೀನಿ.
ಹ್ಮ್ ಹ್ಮ್
ತುಂಬ ಖುಷಿ ಆಗ್ತಾಯಿದೆ ಸರ್, ಚೆನ್ನಾಗಿದೆ. ಅಂದರೆ ಬೇರೆ ನಾವು ಟ್ರೈನಿಂಗ್ ಹೋಗಿರೋದಕ್ಕೆ ಇಲ್ಲಿಗೂ ನೀವೊಂದು ಇಷ್ಟು ಈಗ ಯಾರ್ಯಾರು ಸ್ನೇಹಿತರು ನೋಡ್ತಿರೋರ್ಗೆಲ್ರಿಗೂ ಈ ಥರ ನೀವು ಒನ್ ಆನ್ ಒನ್ನು ಬಂದು ಈ ಥರ ಅಪ್ರೋಚ್ ಮಾಡಿ, ಈಗ ಅವರು ಹಾಸನದಿಂದ ಇಲ್ಲಿ ಬಂದು ನಮಗೋಸ್ಕರ ನೋಡಬೇಕು, ನಾನು ಕಲ್ತಷ್ಟೆಲ್ಲ ನೀವು ಕಲೀರಿ, ನನ್ನಿಂದ 10 ಜನಕ್ಕೂ ಉಪಯೋಗ ಆಗಬೇಕು ಅಂತ ಒಂದು ಇಂಟೆನ್ಷನಿಂದ ಬಂದಿದ್ರಲ್ಲ ಸರ್, ಅದು ಎಲ್ಲೂ ನಾನು ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಾನು ತುಂಬಾ ಅದರಿಂದ ಖುಷಿ ಪಟ್ಟಿದ್ದೀನಿ sir, and I am very happy.
ಹೊಸ್ದಾಗಿ ಬರೋರ್ಗೆ ಏನಾದರೂ ಲಾಸ್ಟಲ್ಲಿ ಒಂದು ಮಾತು ಹೇಳ್ಬೇಕು ಅಂದ್ರೆ?
ಎಲ್ರಿಗೂ ಅಷ್ಟೇ, ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಆಲ್ರೆಡಿ ಟ್ರೇಡಿಂಗ್ ಎಕ್ಸ್ಪೀರಿಯನ್ಸ್ ಆಗಿರೋರಿಗೆ,
ಹ್ಮ್
ಯಾವುದೋ ಯೂಟ್ಯೂಬ್ ಫಾಲೋ ಮಾಡೋದು ಅಥವಾ ಕಾಲ್ ಟಿಪ್ಸ್ ನೋಡೋದು ದಯವಿಟ್ಟು ಮಾಡಬೇಡಿ. ನಿಮ್ಗೆ ಐಡಿಯಾ ಗೊತ್ತಿಲ್ಲ ಅಂದರೆ ಟ್ರೇಡಿಂಗ್ ಮಾಡಬೇಡಿ. ಟ್ರೇಡಿಂಗ್ ಮಾಡದೇ ಇರೋದು ಒಳ್ಳೇದೇನೆ, ಬಟ್ ಮಾಡ್ತೀರಾ ಒಂದು ಒಳ್ಳೆಯವ್ರ ಹತ್ರ ಅಪ್ರೋಚ್ ಮಾಡಿ.
ಹ್ಮ್ ಹ್ಮ್
ಎಸ್ಪಿ ಯಾರು ನಿಮಗೆ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಡ್ತಾರೆ, ವ್ಯಾಲ್ಯೂ ಮಾಡ್ಕೊಡ್ತಾರೆ ನಿಮ್ಮ ದುಡ್ಡು, ಇದ್ರ ಬಗ್ಗೆ ನಿಮಗೆ ಒಂದು ಲಾಟಲ್ಲಿ ಪ್ರಾಫಿಟ್ ಮಾಡೋದು ಹೇಳ್ಕೊಡ್ತಾರಾ, ಈ ಅಪ್ರೋಚ್ ಎಲ್ಲ ಇದ್ದರೆ ಮಾತ್ರ ಹೋಗಿ.
ಹ್ಮ್ ಹ್ಮ್
ಆ ವಿಷಯದಲ್ಲೇ stockcharter ಚೆನ್ನಾಗಿ ಕನ್ನಡ ಚಂದನ್ ಸರ್ ಅವರಿದ್ದಾರೆ. ತುಂಬಾ ನೀವು ಡಿಫ್ರೆನ್ಸ್ ಕಾಣಿಸ್ಕೊಂಡು ತುಂಬಾ ನಿಮ್ಮಲ್ಲೇ ಒಂದು ಏನಪ್ಪ ಒಂದು ಸೈಕಾಲಜಿಕಲ್ ಇರ್ಬೋದು, ನಿಮ್ಗೆ ಪೇಷನ್ಸ್ ಹ್ಯಾಂಡಲ್ ಮಾಡೋದು, ರಿಸ್ಕ್ ಮ್ಯಾನೇಜ್ಮೆಂಟ್ ಇರ್ಬೋದು, ಇವೆಲ್ಲ ಒಂದು ಇದು ಒಂದು ವೆರಿ ಬೇಸಿಕ್ ಸ್ಕಿಲ್ಸು.
ಹ್ಮ್
ನೀವು ಆಮೇಲೆ ನೀವು ಎಷ್ಟು ಬಂಡವಾಳಕ್ಕೆ ಲಾಭ ಮಾಡ್ತೀರಾ ಸೆಕೆಂಡ್ರಿ, ಬಟ್ ಈ ಒಂದು ಫಸ್ಟ್ ಸ್ಟೇಜ್ ಇದೆಲ್ಲ ಗ್ರೌಂಡ್ ವರ್ಕು, ಇದು ನಿಮಗೆ ಬಹುಶಃ ಅದು ಇವ್ರ ಬಾಯಲ್ಲಿ ಇವ್ರ ಇದ್ರಲ್ಲಿ ಕೇಳಿದ್ರೆ ನಿಮ್ಗೆ ಅದು ಮುಟ್ಟೋದು ನಿಮಗೆ.
ಹ್ಮ್ ಹ್ಮ್ ಹಾ So thank you so much sir.
Thank you sir, thank you so much.
ಕರೆದಿದ್ದಕ್ಕೆ, ಬಂದಿದ್ದೀರಾ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿದ್ದೀರಾ.
ಇಲ್ಲ ಸರ್, ನೀವು ನಮ್ಮ ಹುಡ್ಕೊಂಡು ಬಂದಿದ್ದೀರಾ, ಅದಕ್ಕೆ I am really thank you.
ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡೋದು ಏನು ಅಂತಂದರೆ, ರಿಯಲ್ ನಾಲೆಡ್ಜ್ ಅನ್ನೋದು ಜನಕ್ಕೆ ತಲುಪಬೇಕು.
ಹೌದು ಸರ್, ಅದು
ಮಾರ್ಕೆಟ್ನ ಹಿಂಗೂ ಹೇಳ್ಕೊಡ್ಬೋದು ಅನ್ನೋದು ಜನಕ್ಕೆ ತಲುಪಬೇಕು.
ಹೌದು ಸರ್,
ಜನ ಸುಮ್ಮನೆ ಎಲ್ಲೆಲ್ಲೋ ಮೋಸ ಹೋಗ್ಬಾರ್ದು ಅನ್ನೋದು ನನ್ನ ಕಾನ್ಸೆಪ್ಟ್.
ಖಂಡಿತ ಸರ್,
ಸೊ ಇದನ್ನ ಏನಾದರೂ ಮಾಡಿ ಅಚೀವ್ ಮಾಡೋಣ ಕಮಿಂಗ್ ಡೇಸಲ್ಲಿ.
ಖಂಡಿತ ಮಾಡಬೇಕು ಸರ್. ಹಾಗೆ ನಿಮ್ದು ಇದೇ ಥರ ಇನ್ನೂ ಇನ್ನೂ ಬೆಳೀಲಿ ಸರ್, ದೊಡ್ಡದಾಗಲಿ ಮಾಡ್ತೀನಿ.
ಖಂಡಿತ sir, thank you, thank you so much.
Thank you so much.